Raw News Kannada ಪ್ರಾಯೋಜಕರು ವಿಕಾಸ್ ಕರಿಯರ್ ಅಕಾಡೆಮಿ ಇನ್ ಧಾರವಾಡ. ಯಶಸ್ವಿ 25ನೇ ವರ್ಷಕ್ಕೆ ಪಾದಾರ್ಪಣೆ. ಕಾಂಗ್ರೆಸ್, ಬಿಜೆಪಿ ಹಾಗೂ ಜೆಡಿಎಸ್ ಸೇರಿದಂತೆ ಎಲ್ಲಾ ರಾಜಕೀಯ ಪಕ್ಷಗಳು ಮಾದಿಗ ಸಮಾಜಕ್ಕೆ ಒಳ ಮೀಸಲಾತಿ ಸೌಲಭ್ಯ ನೀಡದೆ ವಂಚಿಸುತ್ತಿವೆ. ರಾಜ್ಯ ಸರ್ಕಾರಕ್ಕೆ ಇಚ್ಛಾಶಕ್ತಿಯಿದ್ದರೆ ಕೂಡಲೇ ನಾಗಮೋಹನ್ ದಾಸ್ ಏಕಸದಸ್ಯ ಆಯೋಗದ ವರದಿಯಂತೆ ಮಾದಿಗ ಸಮಾಜಕ್ಕೆ ಒಳ ಮೀಸಲಾತಿ ನೀಡಿ ಸುಪ್ರೀಂ ಕೋರ್ಟ್ ಆದೇಶವನ್ನು ಜಾರಿಗೆ ನೀಡಬೇಕು ಎಂದು ಆಗ್ರಹಿಸಿದ ಭಾಸ್ಕರ್ ಪ್ರಸಾದ್, ಇಲ್ಲದಿದ್ದರೆ ರಾಜ್ಯದಾದ್ಯಂತ ಉಗ್ರವಾದ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಒಳ ಮೀಸಲಾತಿ ಆದೇಶ ಜಾರಿಯಾಗುವವರೆಗೆ ಸರ್ಕಾರಿ ನೌಕರರಿಗೆ ಮುಂಬಡ್ತಿಯನ್ನು ತಡೆಹಿಡಿಯದೆ ಆದೇಶ ನೀಡುತ್ತಿರುವ ಸರ್ಕಾರದ ಕ್ರಮವು ಖಂಡನೀಯವಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಸಾಮಾಜಿಕ ನ್ಯಾಯಕ್ಕಾಗಿ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಜಾರಿಗಾಗಿ ಮಾದಿಗ ಒಳ ಮೀಸಲಾತಿ ಹೋರಾಟ ಸಮಿತಿ ವತಿಯಿಂದ ಜಾಗೃತಿ ರಥಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಭಾಸ್ಕರ್ ಪ್ರಸಾದ್ ಪತ್ರಕರ್ತರಿಗೆ ತಿಳಿಸಿದರು.
ಓ ಮಾದಿಗ, ನೀನೇ ಆದಿಗ. ಓ ಮಾದಿಗ, ನೀನೇ ಆದಿಗ. ಓ ಮಾದಿಗ, ನೀನೇ ಮೊದಲಿಗ. ಮಾದಿಗ ಮಹಾರಾಜ ನೀನೇ, ಬೋದಿಗ ಪರಿವಾರ ನೀನೇ.
ನೀನೇ ಆದಿಗ.
ಓ ಮಾದಿಗ,
ನೀನೇ ಆದಿಗ.
ಶರಣರ ಶರಣಯ್ಯ ನೀನು, ಮರಳಯ್ಯನ ಮೊಮ್ಮಗ ನೀನು.
ಶರಣಯ್ಯ ನೀನು, ಶರಣಯ್ಯನ ಮೊಮ್ಮಗ ನೀನು, ಕುಲವು ನೀನು.
ಚಮ್ಮಾರಿಗೆ ಕಾಯಕಕ್ಕೆ ಜ್ಞಾನ ಸೃಷ್ಟಿಕರ್ತ ನೀನು.
ಮಾನವ ಕಾಯಕಕ್ಕೆ ಜ್ಞಾನ ಸೃಷ್ಟಿಕರ್ತ ನೀನು.
ಓ ಮಾದಿಗ, ನೀನೇ ಆದಿಗ.
ತಾಳ ಮೇಳ ನುಡಿಸುತ್ತಿದೆ.
ಜಾನಪದ ಲೋಕ ನಿನ್ನ ತಾಳಕ್ಕೆ ತಲೆದೂಗುತ್ತಿದೆ.
ಜಾನಪದ ಲೋಕ
ಆದಿಗ.
ಓ ಮಾದಿಗ, ನೀನೇ ಆದಿಗ.
ಓ ಮಾದಿಗ, ನೀನೇ ಮೊದಲಿಗ. ಜನರ ಕಾನ್ಸಿರಾಮ ನಿನ್ನ ಮಡಿಲ ನಾಯಕರು.
ಜನರ ಕಾಂಚಿರಾಮ ನಿನ್ನ ಮಡಲ ನಾಯಕರು.
ಓ ಮಾದಿಗ, ನೀನೇ ಆದಿಗ.
ಮೊದಲಿಗ.
ಜೈ ಮಾದಿಗ.
ಜೈ ಜೈ ಮಾದಿಗ.
ಜೈ ಮಾದಿಗ.
ಜೈ ಜೈ.
ಮಾದಿಗ.
ಜೈ ಮಾದಿಗ.
ಜೈ ಜೈ ಮಾದಿಗ.
ಕಿಚ್ಚು ಪ್ರತಿ ಊರಿನಲ್ಲೂ, ಪ್ರತಿ ಗ್ರಾಮದಲ್ಲೂ, ಪ್ರತಿ ಮಾದಿಗನ ಎದೆಯಲ್ಲೂ ಕೂಡ ತನ್ನದೇ ಆದಂತಹ ಕಿಚ್ಚನ್ನ ಎಬ್ಬಿಸಿ ಕ್ರಾಂತಿಕಾರಿಯಾಗಿ ಹೋರಾಟವನ್ನ ಮಾಡಿಕೊಂಡು ಕ್ರಾಂತಿ ರಥವನ್ನ ಇವತ್ತು ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲೂ ಕೂಡ, ಗ್ರಾಮ ಗ್ರಾಮದಲ್ಲೂ ಕೂಡ, ಎಲ್ಲರ ಮನದಲ್ಲೂ ಕೂಡ ನೆಲೆಸುವಂತ ಕೆಲಸವನ್ನ ಮಾಡ್ತಾ ಇರ್ತಕ್ಕಂತಹ ಈ ಕ್ರಾಂತಿಕಾರಿ ರಥಯಾತ್ರೆಯ ಸಾರಥಿಯಾಗಿ ಈ ದಿನ ಮಂಡ್ಯ ಜಿಲ್ಲೆಯಾದ್ಯಂತ ತಮ್ಮ ಕೆಲಸವನ್ನ ನಿರ್ವಹಿಸಿ ಎಲ್ಲರ ಮಾದಿಗರ ಎದೆಯನ್ನ ಬಡದೆಬ್ಬಿಸುವಂತ ಕೆಲಸವನ್ನ ಮಾಡ್ತಾ ಇರ್ತಕ್ಕಂತಹ ಈ ಕ್ರಾಂತಿ ರಥಯಾತ್ರೆಯ ಮುಂಚೂಣಿಯ ನಾಯಕರಾದಂತಹ ಶ್ರೀಯುತ ಭಾಸ್ಕರ್ ಸರ್ ಅವರು ಈ ಕಾರ್ಯಕ್ರಮದಲ್ಲಿ, ಈ ಒಂದು ಕಾರ್ಯಕ್ರಮಕ್ಕೆ ಆಸೀನರಾಗಿದ್ದಾರೆ. ಇವತ್ತು ನಮ್ಮ ಕೆಆರ್ ಪೇಟೆಗೆ ಆಗಮಿಸಿದ್ದಾರೆ ಅವರು.
ಈ ಕಡೆ ತಿರುಗಿ.
ಹಾಗೆ ಈ ಕ್ರಾಂತಿ ರಥಯಾತ್ರೆಯ ಕೆಆರ್ ಪೇಟೆ ತಾಲೂಕಿನ ಎಲ್ಲ ಮಾದಿಗ ಜನಾಂಗದ ಮುಖಂಡರಿಗೆ, ನಾಯಕರುಗಳಿಗೆ, ಎಲ್ಲ ನನ್ನ ಸ್ನೇಹಿತರಿಗೆ, ಹಿರಿಯರಿಗೆ, ಕಿರಿಯರಿಗೆ, ಎಲ್ಲ ಗೌರವಾನ್ವಿತ ಮಾದಿಗ ಮುಖಂಡರಿಗೆ ನಮ್ಮ ಎಲ್ಲ ಈ ಕ್ರಾಂತಿ ರಥಯಾತ್ರೆಯ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೇನೆ ಬಂಧುಗಳೇ. ಗ್ರಾಮದಲ್ಲೂ ಕೂಡ ಈಗಾಗಲೇ ನಾವು ಪ್ರತಿಯೊಂದನ್ನು ಕೂಡ ಸಾಮಾಜಿಕ ಜಾಲತಾಣದಲ್ಲಿ ವಿಶೇಷವಾಗಿ ನೋಡ್ತಾ ಇದ್ದೀವಿ. ಅವರು ಮಾಡ್ತಕ್ಕಂಥ ಕಾರ್ಯವೈಖರಿಗಳು, ಅವತ್ತು ಫ್ರೀಡಂ ಪಾರ್ಕ್ನಲ್ಲಿ ಮಾಡಿದಂತ ಹೋರಾಟ ಪ್ರತಿಯೊಂದು ಕೂಡ ನಾವು ಸಾಮಾಜಿಕ ಜಾಲತಾಣದಲ್ಲಿ ಪ್ರತಿನಿತ್ಯ ನೋಡ್ತಾ ಇದ್ದೇವೆ. ಅವರ ಒಂದು ಸಾಧನೆ, ಅವರ ಒಂದು ಕಿಚ್ಚು, ಈ ಒಂದು ನಮ್ಮೆಲ್ಲರನ್ನ ಎಬ್ಬೇಳಿಸುವಂತಹ ಕಿಚ್ಚು ನಮ್ಮೆಲ್ಲರೂ ಕೂಡ ಇವತ್ತು ಎಚ್ಚರಿಸ್ತಾ ಇದೆ. ಪ್ರತಿಯೊಬ್ಬ ಮಾದಿಗನು ಕೂಡ ಎಚ್ಚೆತ್ಕೊಳ್ತಾ ಇದ್ದಾನೆ. ಆ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂತಹ ಭಾಸ್ಕರ್ ಸರ್ ಅವರು ಈಗ ನಮ್ಮೆಲ್ಲರನ್ನ ಉದ್ದೇಶಿಸಿ.
ವಿಕಾಸ್ ಕರಿಯರ್ ಅಕಾಡೆಮಿ ಧಾರವಾಡ ಯಶಸ್ವಿ 25ನೇ ವಾರ್ಷಿಕ ಪಾದಾರ್ಪಣೆ. 6, 7, 8, 9 ಮತ್ತು ಎಸ್ಎಸ್ಎಲ್ಸಿ ತರಗತಿಗಳಿಗಾಗಿ ವಿಕಾಸ್ ಅಕಾಡೆಮಿ ಈ ಬಾರಿಯ ಬೇಸಿಗೆ ತರಬೇತಿ ಶಿಬಿರವನ್ನು ಸ್ಟೇಟ್ ಹಾಗೂ ಸಿಬಿಎಸ್ಇ ಪಠ್ಯಕ್ರಮದ ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಇದು ಒಂದು ಅತ್ಯುತ್ತಮ ಅವಕಾಶ. ಏಪ್ರಿಲ್ 10ರಿಂದ ಮೇ 30ರವರೆಗೆ ನಡೆಯುವ ಈ ಶಿಬಿರದಲ್ಲಿ ಇಂಗ್ಲಿಷ್ ಬರೆಯುವುದು ಮತ್ತು ಮಾತನಾಡುವುದು ಅತಿ ಸುಲಭವಾಗಿ ಕಲಿಸಲಾಗುವುದು. ವಿಶಿಷ್ಟವಾದ ಪಾಠಶೈಲಿಯಿಂದ ತರಬೇತಿದಾರರು ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಆನ್ಲೈನ್ ಮೂಲಕ ಸಹ ಇಂಗ್ಲಿಷ್ ಮಾತನಾಡಲು ನೆರವಾಗುತ್ತಾರೆ. ಗಣಿತ, ವಿಜ್ಞಾನ ಹಾಗೂ ಇಂಗ್ಲಿಷ್ ವಿಷಯಗಳಲ್ಲಿಯೂ ಆಳವಾದ ಬೋಧನೆ ದೊರೆಯುತ್ತದೆ. ಪ್ರತಿಷ್ಠಿತ ಶಿಕ್ಷಕರಿಂದ ತರಬೇತಿ ಪಡೆಯುವ ಈ ಅವಕಾಶದಿಂದ ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಸಜ್ಜಾಗಬಹುದು. ವಿಶೇಷವಾಗಿ ತರಬೇತಿಯ ಫಲಿತಾಂಶ ನಿರೀಕ್ಷೆಗೂ ಕಡಿಮೆಯಾದರೆ ಹಣವಾಪಸ್ಸಿನ ಭರವಸೆಯಿದೆ. ಇದು ವಿಕಾಸ್ ಅಕಾಡೆಮಿಯ ನಿಷ್ಠೆಯ ಸಂಕೇತ. ಇಂದೇ ಸಂಪರ್ಕಿಸಿ: ವಿಕಾಸ್ ಕರಿಯರ್ ಅಕಾಡೆಮಿ, ಲಿಂಗಾಯತ್ ಭವನದ ಹತ್ತಿರ, ರಾಮಕೃಷ್ಣ ಆಶ್ರಮ ಹಿಂದಿನ ಕಡೆ, ಸತ್ತಾಪುರ ಲಾಸ್ಟ್ ಬಸ್ ಸ್ಟಾಪ್, ಧಾರವಾಡ.
ವಿಕಾಸ್ ಅಕಾಡೆಮಿ ನಿಮಗೋಸ್ಕರ, ನಿಮ್ಮ ಭವಿಷ್ಯಕ್ಕಾಗಿ.
ಕ್ರಾಂತಿಕಾರಿ ರಥಯಾತ್ರಾ ತಂಡದ ಪರವಾಗಿ ಧನ್ಯವಾದಗಳು. ಪ್ರೀತಿಯಿಂದ, ಅಭಿಮಾನದಿಂದ ಬರ್ಮಾಡ್ಕೊಂಡಿದ್ದೀರಿ. ಮಲೆ ಮಹದೇಶ್ವರ ಬೆಟ್ಟದಿಂದ ಪ್ರಾರಂಭವಾದಂತಹ ಈ ರಥಯಾತ್ರೆ ಬೀದರ್ಗೆ ತಲುಪಿ ಮತ್ತೆ ಬೆಂಗಳೂರಿಗೆ ವಾಪಸ್ ಬರುವಷ್ಟೊತ್ತಿಗೆ ಸರಿಸುಮಾರು 18ರಿಂದ 20,000 ಕಿಲೋಮೀಟರ್ಗಳನ್ನ ಕ್ರಮಿಸ್ತೀವಿ. ಪ್ರಾರಂಭದಲ್ಲಿ ನಾವು ಅನ್ಕೊಂಡಿದ್ವಿ ಇದು 4,000 ಕಿಲೋಮೀಟರ್ ಯಾತ್ರೆ ಅಂತ. ಅಂದ್ರೆ ಮತ್ತು ಮೈಸೂರು ಎರಡು ಜಿಲ್ಲೆಗಳನ್ನು ಮುಗಿಸುವಷ್ಟೊತ್ತಿಗೆ 800 ಕಿಲೋಮೀಟರ್ ಓಡಾಡಿದ್ವಿ. ಇನ್ನು 30 ಜಿಲ್ಲೆಗಳು, ಅದರಲ್ಲೂ ಬಹಳ ದೊಡ್ಡ ದೊಡ್ಡ ತಾಲೂಕುಗಳು, ಜಿಲ್ಲೆಗಳು ಇರುವಂತಹ ಉತ್ತರ ಕರ್ನಾಟಕದ ಭಾಗದಲ್ಲಿ ತಲುಪುವಷ್ಟೊತ್ತಿಗೆ ನನ್ನ ಅಂದಾಜಿನ ಪ್ರಕಾರ 18ರಿಂದ 20,000 ಕಿಲೋಮೀಟರ್ಗಳನ್ನ ಈ 60 ದಿವಸದಲ್ಲಿ ಓಡಾಡ್ತೀವಿ. ಇದ್ರ ಮುಖ್ಯ ಉದ್ದೇಶ ನಮ್ಮ ಒಳ ಮೀಸಲಾತಿ, 35 ವರ್ಷಗಳ ನಿರಂತರವಾದಂತಹ ಹೋರಾಟ, ಒಳ ಮೀಸಲಾತಿ ಜಾರಿ ಆಗಬೇಕು. ಈ ಒಳ ಮೀಸಲಾತಿ ಜಾರಿಗೆ ಸರ್ಕಾರ 2 ತಿಂಗಳ ಕಾಲಾವಕಾಶ ತಗೊಂಡಿದೆ. ಮತ್ತೆ ಯಾಕೆ ರಥಯಾತ್ರೆ ಅನ್ನೋ ಪ್ರಶ್ನೆ ಬರ್ತದೆ. ಈ ಸರ್ಕಾರ 35 ವರ್ಷಗಳಿಂದಲೂ ಇವತ್ತಾಯ್ತು ನಾಳೆ, ಇವತ್ತಾಯ್ತು ನಾಳೆ ಅಂತ ಹೀಗೆ ವಂಚನೆ ಮಾಡ್ಕೊಂಡೇ ಬಂದಿದೆ. ಈ 2 ತಿಂಗಳ ಅವಧಿಯನ್ನ ಓ ಮಾಡ್ಬಿಡ್ತಾರೆ, ಇದಾಗೋಗ್ಬಿಡುತ್ತೆ ಅಂತ ನಂಬ್ಕೊಂಡು ಇಲ್ಲಿ ನಾವಿಲ್ಲ. ಅಂತಹ ನಂಬಿಕೆಗೆ ಅರ್ಹವಾದಂತಹ ಯಾವುದೇ ಸರ್ಕಾರಗಳು ಇಲ್ಲಿವರೆಗೂ ನಮಗ್ ಕಂಡಿಲ್ಲ. ಅದು ಸಿದ್ದರಾಮಯ್ಯನವರ ಸರ್ಕಾರ ಆದ್ರೂ ಅಷ್ಟೇ, ಬೊಮ್ಮಾಯಿ ಸರ್ಕಾರ ಆದ್ರೂ ಅಷ್ಟೇ, ಕುಮಾರಸ್ವಾಮಿ ಸರ್ಕಾರ ಆದ್ರೂ ಅಷ್ಟೇ. ಯಾಕಂದ್ರೆ ಸಿದ್ದರಾಮಯ್ಯನವರು ಈ 2023ರ ಚುನಾವಣೆಗೆ ಮುಂಚೆ ನಾವು ಅಧಿಕಾರಕ್ಕೆ ಬಂದ ಮೊದಲ ಕ್ಯಾಬಿನೆಟ್ ನಲ್ಲೇ ಒಳ ಮೀಸಲಾತಿಯ ಪ್ರಪೋಸಲ್ ಅನ್ನ, ಸದಾಶಿವ ಆಯೋಗದ ವರದಿಯನ್ನ ಕೇಂದ್ರ ಸರ್ಕಾರಕ್ಕೆ ಕಳಿಸ್ತೀವಿ ಅಂತ ಹೇಳಿದ್ರು. 2 ವರ್ಷ ಆದ್ರೂ ಅದ್ರ ಬಗ್ಗೆ ಮಾತಾಡಲಿಲ್ಲ. ಕಾರಣ ಏನು ಅಂತಂದ್ರೆ ಬಿಜೆಪಿಯವರು ಅದನ್ನ ರದ್ದುಪಡಿಸ್ಬಿಟ್ಟಿದ್ದಾರೆ ಅಂತ. ಇದೆಂತ ವಂಚನೆಯ ಮಾತು ಅಂತಂದ್ರೆ, ಇದೇ ಸಿದ್ದರಾಮಯ್ಯನವರು ಚುನಾವಣೆಗೆ ಮುಂಚೆ ಪ್ರಣಾಳಿಕೆಯನ್ನ ಮಾಡ್ತಾರಲ್ಲ ಕಾಂಗ್ರೆಸ್ನವರು, ಆ ಪ್ರಣಾಳಿಕೆಯಲ್ಲಿ ಸದಾಶಿವ ಆಯೋಗದ ವರದಿಯನ್ನು ನಾವು ಜಾರಿಗೆ ತರ್ತೀವಿ ಅಂತ ಮಾತಾಡಿದ್ರು. ಆದ್ರೆ ಚುನಾವಣೆಗೆ ಮುಂಚೆ ಇದ್ದಂತಹ ಬಿಜೆಪಿ ಸರ್ಕಾರ ಸದಾಶಿವ ಆಯೋಗದ ವರದಿಯನ್ನ ರದ್ದುಗೊಳಿಸಿದ್ದೀವಿ ಅಂತ ಹೇಳಾಗಿತ್ತು. ಅದ ನಂತರ ಇವರು ಚುನಾವಣೆ ಪ್ರಣಾಳಿಕೆಯಲ್ಲಿ ಅದನ್ನ ತಂದಿದ್ದಾರೆ ಅಂದ್ರೆ ಅದರ ಅರ್ಥ ಅದನ್ನ ಕಾನೂನುಬದ್ಧವಾಗಿ ರಿಸ್ಟೋರ್ ಮಾಡಿ ಜಾರಿ ತರೋಕೆ ಅವಕಾಶ ಇದೆ ಅಂತ. ಹಾಗಿದ್ರೆ ಅವ್ರು ಹೇಳ್ದಾಗೇನೆ ಮೊದಲನೇ ಕ್ಯಾಬಿನೆಟ್ ಅಲ್ಲಿ ಅದನ್ನ ಜಾರಿಗೊಳಿಸಬಹುದು, ಕೇಂದ್ರ ಸರ್ಕಾರಕ್ಕೆ ಶಿಫಾರಸ್ ಮಾಡಬಹುದಿತ್ತು. ಆದ್ರೆ ಅದಾಗ್ಲಿಲ್ಲ. ಸರಿ, ಅದು ಹೋರಾಟ 2 ವರ್ಷ ನಿರಂತರವಾಗಿ ನಡೀತು. ಈಗ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ, ಒಳ ಮೀಸಲಾತಿಯನ್ನ ನೀವು ಜಾರಿಗೊಳಿಸಬಹುದು ಅಂತ. ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ದು 8ನೇ ತಿಂಗಳು 1ನೇ ತಾರೀಕು ಆಗಸ್ಟ್. ಈಗ ಇದು ಏಪ್ರಿಲ್ ಕಳೆದೋಗ್ತಾ ಬರ್ತಾ ಇದೆ. ಬಿಡ್ತೀವಿ ಅಂತ ನಂಬಕ್ಕಾಗಲ್ಲ. ಹಾಗಾಗಿ ನಾವು ಹೆಚ್ಚಿನ ಜನಜಾಗೃತಿಯನ್ನು ಮೂಡಿಸ್ತಾ ಹೋದ್ರೆ ಆ ಒತ್ತಡ ಸರ್ಕಾರದ ಮೇಲೆ ಬರುತ್ತೆ ಒಂದು. ಎರಡನೇದು, 2 ತಿಂಗಳು ಅವಧಿ ತಗೊಂಡಂತಹ ಈ ಸರ್ಕಾರದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾಗಿದ್ದಂತಹ ಎಚ್ ಸಿ ಮಹದೇವಪ್ಪನವರು ಬ್ಯಾಕ್ಲಾಗ್ ಮತ್ತೆ ಹೊಸ ನೇಮಕಾತಿಗಳನ್ನ ಮತ್ತು ಬಡ್ತಿ ನೇಮಕಾತಿಗಳನ್ನ ಮಾಡ್ತಾ ಇದ್ದಾರೆ. ಇದು ಅಕ್ರಮ, ಕಾನೂನು ಬಾಹಿರ. ಯಾಕೆಂತಂದ್ರೆ ಕ್ಯಾಬಿನೆಟ್ ಅಲ್ಲಿ ಆದಂತಹ ಡಿಸಿಷನ್ ನ ವೈಲೇಷನ್ ಮಾಡಿ ಅವ್ರು ಮಾಡ್ತಾ ಇದ್ದಾರೆ. ಇದು ನಮ್ಮ ಸಮುದಾಯಕ್ಕೆ ಬಹಳ ದೊಡ್ಡ ಅನ್ಯಾಯ. ಹಾಗಾಗಿ ಈ ಸರ್ಕಾರದ ನಡೆಯನ್ನು ಖಂಡಿಸಿ ನಾಳೆ ಕ್ಯಾಬಿನೆಟ್ ಇದೆ 11ನೇ ತಾರೀಕು. ನಾಳೆ ಕ್ಯಾಬಿನೆಟ್ ನಲ್ಲಿ ಬಡ್ತಿ ನೇಮಕಾತಿ ಆದೇಶವನ್ನ ತೆಗೆದೇ ಹೋದ್ರೆ ನಿಮ್ಮ ಸರ್ಕಾರದ ವಿರುದ್ಧ ನಾವು ಬಹಳ ದೊಡ್ಡ ಉಗ್ರವಾದ ಹೋರಾಟವನ್ನ ಮತ್ತು ನಿಮ್ಮ ಸರ್ಕಾರದ, ನಿಮ್ಮ ಪಕ್ಷದ ಸೋಲಿಗೆ ಬಹಳ ದೊಡ್ಡ ಎಚ್ಚರಿಕೆಯನ್ನ ನಾವು ಕರ್ನಾಟಕದಾದ್ಯಂತ ನೀಡಬೇಕಾಗ್ತದೆ ಅನ್ನುವಂಥ ಕಾರಣಕ್ಕೆ ಈ 60 ದಿವಸಗಳ ಯಾತ್ರೆಗಳನ್ನು ಮಾಡ್ತಾ ಇದ್ದೀವಿ. ಕಟ್ಟ ಕಡೆದಾಗಿ ಜೂನ್ 9ನೇ ತಾರೀಕು ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಜನ್ಮದಿನಾಚರಣೆ ದಿವಸ ಈ ರಾಜ್ಯ ಸರ್ಕಾರಕ್ಕೆ ಅಂತಿಮವಾದಂತಹ ಎಚ್ಚರಿಕೆಯನ್ನ ಕೊಡೋದಕ್ಕೆ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಬೆಂಗಳೂರಲ್ಲಿ ಬಹುಶಃ ಲಕ್ಷಗಟ್ಟಲೆ ಜನ ಸೇರಿ ಅವತ್ತು ಸರ್ಕಾರವನ್ನ ಆಗ್ರಹಿಸುವಂತ ಒಂದು ಸಂದರ್ಭ ಇದೆ. ನಾನು ತಮ್ಮೆಲ್ಲರಲ್ಲೂ ಮನವಿ ಮಾಡೋದೇನು ಅಂತಂದ್ರೆ, ನಾವು ಯಾವ ದೇವಸ್ಥಾನಗಳು ಗುಡಿಗುಂಡಾರಗಳಿಗೆ ಹೋದ್ರೆ ಪುಣ್ಯ ಬರ್ತದಲ್ಲೋ ನನ್ಗೆ ಗೊತ್ತಿಲ್ಲ. ಅವತ್ತು ಜೂನ್ 9ನೇ ತಾರೀಕು ಬೆಂಗಳೂರಿಗೆ ಬಂದ್ರೆ ನಿಮ್ಮ ಮಕ್ಕಳ ಭವಿಷ್ಯವನ್ನ ಕಾಪಾಡುವಂತಹ ಒಳ ಮೀಸಲಾತಿಯ ಹಕ್ಕು ನಮಗೆ ಸಿಗುತ್ತೆ. ಆ ಕಾರಣಕ್ಕೆ ನೀವು ಸಾವಿರಾರು ಸಂಖ್ಯೆಯಲ್ಲಿ ಬೆಂಗಳೂರಿಗೆ ಬರಬೇಕು ಅಂತ ನಿಮ್ಮೆಲ್ಲರಲ್ಲೂ ಕೂಡ ಪ್ರಾರ್ಥನೆ ಮಾಡ್ಕೊಳ್ತಾ, ಇಲ್ಲಿ ನೆರೆದಿರುವಂತಹ ಮಾಧ್ಯಮ ಮಿತ್ರರಲ್ಲಿ ನಾನು ಕೇಳ್ಕೊಳ್ಳೋದೇನು ಅಂತಂದ್ರೆ, ನಮ್ಮ ಉದ್ದೇಶ ಸರಿ ಇದೆ ಅನ್ಸಿದ್ರೆ, ನಾವು ನಿಜವಾಗ್ಲೂ ಶೋಷಣೆಗೊಳಪಟ್ಟಿದ್ದೀವಿ, ಈ ಸರ್ಕಾರಗಳು ಇಲ್ಲದೆ ಇರೋ ನೆಪಗಳನ್ನ ಹೇಳಿ ನಮ್ಮನ್ನು ವಂಚನೆ ಮಾಡ್ತಾ ಇದೆ, ಜಾತಿವಾದವನ್ನ ಮೈಗತ್ತಿಸ್ಕೊಂಡಿರುವಂತಹ ರೋಗಿಷ್ಠ ಮನಸ್ಥಿತಿಗಳು ಕಳೆದ 35 ವರ್ಷಗಳ ಹೋರಾಟವನ್ನ ನಮ್ಮನ್ನ ಕಡೆಗಣಿಸಿ ನಮ್ಮನ್ನ ನೋವಲ್ಲೇ ದೂಡ್ತಾ ಇದ್ದಾರೆ. ನಮ್ಮ ಸರ್ಕಾರಿ ನೌಕರರು ಕಣ್ಣೀರಾಗ್ತಾ ಇದ್ದಾರೆ, ಬಡ್ತಿಗಳು ಆಗ್ತಾ ಇದಾವೆ, ನಮ್ಗೆ ಸಿಗ್ತಾ ಇಲ್ಲ ನ್ಯಾಯ ಅಂತ. ನಮ್ಮ ವಿದ್ಯಾರ್ಥಿಗಳು ಬಹಳ ಅವರ ಏಜ್ ಬಾರ್ ಆಗ್ತಾ ಇದೆ, ಕೆಲಸಗಳು ಸಿಗ್ತಾ ಇಲ್ಲ ಅಂತ. ಇದೆಲ್ಲ ಅನ್ಯಾಯಗಳನ್ನ ಕಣ್ಣಾರೆ ಕಂಡ್ರೂ ಕೂಡ ಈ ಸರ್ಕಾರದ ಸಚಿವರುಗಳು ಬಡ್ತಿಗಳನ್ನ ಮಾಡುವಂಥದ್ದು, ಬ್ಯಾಕ್ಲಾಗ್ ತುಂಬುವಂಥದ್ದು, ಒಳ ಮೀಸಲಾತಿ ಇಲ್ಲದೆ ಮಾಡ್ತಾ ಇದ್ದಾರೆ. ಇದು ಬಹಳ ನೋವಿನ ಸಂಗತಿ. ಈ ವಿಚಾರವನ್ನ, ನಮ್ಮ ಎಚ್ಚರಿಕೆ ಮತ್ತು ನಮ್ಮ ನೋವನ್ನ ಎರಡನ್ನು ಸರ್ಕಾರಕ್ಕೂ ಮತ್ತು ಜನಸಾಮಾನ್ಯರಿಗೂ ತಲುಪಿಸುವಂತ ಕೆಲಸವನ್ನ ದಯಮಾಡಿ ಮಾಡಬೇಕು ಅಂತ ಮಾಧ್ಯಮ ಮಿತ್ರರಲ್ಲಿ ನಾನು ಕೇಳ್ಕೊಳ್ತಾ, ಮತ್ತೆ ಈ ಕಾರ್ಯಕ್ರಮಕ್ಕೆ ಇಲ್ಲಿ ಬಹಳ ಹೃದಯಪೂರ್ವಕವಾದಂತಹ ಸ್ವಾಗತವನ್ನು ಕೋರಿದಂತಹ ಕೆಆರ್ ಪೇಟೆ ಎಲ್ಲ ನನ್ನ ಬಂಧುಗಳಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ, ನಮಗೆ ಎಸ್ಕಾರ್ಟ್ ಸೇವೆಯನ್ನು ನೀಡ್ತಾ ಇರುವಂತಹ ಪೊಲೀಸ್ನವ್ರಿಗೂ ನಾವು ಧನ್ಯವಾದ ಸಲ್ಲಿಸ್ತಾ, ನಮ್ಮ ಮುಂದಿನ ಊರಿಗೆ ಪ್ರಯಾಣ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ತಮ್ಮೆಲ್ಲರೂ ಕೇಳ್ತಾ ನನ್ನ ಮಾತಿಗೆ ಒಂದು ವಿರಾಮವನ್ನು ಹಾಕ್ತಾ ಇದ್ದೀನಿ. ತಮ್ಮೆಲ್ಲರೂ ಶುಭವಾಗ್ಲಿ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಮಾದಿಗ, ಜೈ ಮಾದಿಗ, ಜೈ ಭೀಮ್, ಜೈ ಭೀಮ್.
ಜೈ ಮಾದಿಗ, ಜೈ ಜೈ ಮಾದಿಗ, ಜೈ ಭೀಮ್,
ಪ್ರತಿಭಟನೆಯಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಆರ್ಕೆ ಕುಮಾರ್, ಬಳ್ಳೇಕೆರೆ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಚನ್ನಿಗಯ್ಯ, ಹೊಸಹೊಳಲು ಶಿವಣ್ಣ, ಗೋವಿಂದರಾಜು, ರವಿಶಿವಕುಮಾರ್, ವಕೀಲ ಪ್ರಸನ್ನ, ಆದಿಜಾಂಬವ ಪಜಾ ವರ್ಗದ ಅಧ್ಯಕ್ಷ ರಾಯಸಮುದ್ರ ವೆಂಕಟೇಶ್, ಶಿವರಾಮು, ಜ್ಞಾನೇಶ್ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.